ಎಲ್ಲಿದೆ?
ಸರ್, ನಂದು ಇಲ್ಲಿ ವರ್ಕ್ ಮೇಜರ್ ವರ್ಕ್ ಇದೆ ಸರ್. ಇನ್ನು ಬೇರೆದೆಲ್ಲ ಫಿನಿಶ್ ಸ್ಟೇಜ್ ಆಗಿದೆ ಸರ್. ಬೆಂಗಳೂರಲ್ಲೆಲ್ಲ ಫಿನಿಶ್ ಆಗುತ್ತೆ ಸರ್. ವರ್ಕ್ ಅಲ್ಲಿನೂ ಇಲ್ಲ ಸರ್. ಇದೇ ರಾವಣಾರ್ ಇಲ್ಲಿ ಶಿಫ್ಟ್ ಮಾಡೋಣ ಅಂತಂದ್ರೆ ಅಲ್ಲಿನೂ ವರ್ಕ್ ಇದೆ
ಮತ್ತೆ ಇದೊಂದು ವರ್ಕ್ ನ ಕೆಲಸ ಮುಗಿಸಿ ಬಿಲ್ ತಗೊಳತ್ತಾನೆ ನೀವು.
ಏನು ಅದೇ ಲೇಬರ್ದು ಮೇನ್ ಪ್ರಾಬ್ಲಮ್ ಆಗ್ತದೆ ಸರ್. ಇವಾಗಂತೂ ಈ ಮಂತಲ್ಲೇ ಸರ್ ಕರ್ಕೊಂಡು ಬರ್ತೀವಿ ಸರ್.
ಇಡೀ ದೇಶದಲ್ಲೆಲ್ಲ ಪ್ರಾಜೆಕ್ಟ್ ನಡೀತಾ ಐತೆ, ಇಲ್ಲಿಗೆ ಮಾತ್ರ ಯಾಕೆ ಲೇಬರ್ ಪ್ರಾಬ್ಲಮ್?
ಇಲ್ಲ ಸರ್, ಇಲ್ಲಿನೂ ಇದ್ರು ಒಂದೊಂದು ಟೈಮಲ್ಲೇ 40 ಜನನೂ ಇದ್ರು ಸರ್. ಈ ಬಾಟಮಲ್ಲಿ ಫೌಂಡೇಶನ್ಸ್ ಎಲ್ಲ ಮಾಡುವಾಗ ಒಂದೊಂದು ಟೈಮ್ ಸರ್.
ನೀವು ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು ಇದು?
ನಾವು ಸ್ಟಾರ್ಟ್ ಮಾಡಿದ್ದು December 23 sir.
ಅಲ್ಲ, ನಾವೊಂದು ಇದು ಮಾಡಿದ್ವಲ್ಲ, ಯಾವ ದಿವಸ ತಗೊಂಡಿಲ್ಲ ಯಾವತ್ತು? ಬಶೀರ್ ಸರ್ ಇದಾರಲ್ಲ, ಆ
December 23 sir. 23 year sir.
Starting ಮೊದಲು ಇದು ಫೌಂಡೇಶನ್ ಬಂದಲ್ಲ sir, that time December, November, December.
2023 23 sir.
ಇದಾಗಲೇ 25.
ಹೌದು sir. 23, 24 December 1 year ಆಯ್ತು ಸರ್. ಇವಾಗ ಈ ಮ್ಯಾಕ್ಸಿಮಮ್ ಡಿಸೆಂಬರ್ ಒಳಗೆ ಮುಗೀತು ಸರ್. ಆ್ಯಕ್ಚುಲಿ ಈ ಡಿಸೈನ್ಸ್ ಇವೆಲ್ಲ ಚೇಂಜ್ ಮಾಡೋದ್ರಲ್ಲೇ ಒಂದು 6 ಮಂತ್ಸ್ ಟೈಮ್ ತಗೊಳುತ್ತೆ.
ಇದು ಏನ್ ಗೊತ್ತಾ ಸಮಸ್ಯೆ? ಇದು ಎರಡು ಜಿಲ್ಲೆಗೆ ಆಗ್ತದೆ, ಮೈಸೂರು, ಮಂಡ್ಯ, ಚಾಮರಾಜನಗರ. ಕೇರಳಕ್ಕೆ ಹೋಗ್ಬೇಕು ಅಂದ್ರೆ ಇಲ್ಲೇ ಹೋಗ್ಬೇಕು.
ಹೌದು.
ಕರೆಕ್ಟ್ ತಾನೆ?
ಹೌದು ಹೌದು. ಇದು ಮೇಯ್ನ್ ಆ ಡಿಸೈನ್ ಡ್ರಾಯಿಂಗಲ್ಲೇ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ ಸರ್. ಅಲ್ಲಿ ಒಂದು 6 ಮಂತ್ಸಲ್ಲಿ ಟೈಮ್ ವೇಸ್ಟ್ ಆಗುತ್ತೆ.
ಮಡಿಕೇರಿ, ಆಮೇಲೆ ಈ ಟೂರಿಸ್ಟ್ ಬರೋರೆಲ್ಲ ಹಿಂಗೆ ಬರ್ಬೇಕು. ಮ್ಯಾಂಗ್ಳೂರಿಂದ ಇಲ್ಲ ಬೇರೆ ಕಡೆಯಿಂದ ಬರ್ಬೇಕು.
ಮೈಸೂರು, ಮ್ಯಾಂಗ್ಳೂರು ಇದು ಈ ಕಡೆಗೆಲ್ಲ ಇದು ಮೇನ್
ಎಲ್ಲಿ ನಮ್ಮ ಇವರು
ನಮ್ಮ ಗ್ರೇಡಿಯಂಟ್ ಪ್ರಕಾರ ಸ್ಲಾಬ್ ಇರೋದು ಇವಾಗ. ಅದ್ರ ಮೇಲ್ಗಡೆ 50 mm BC ಬರುತ್ತೆ ಸರ್.
ಕಾಂಕ್ರೀಟ್
ಅದ್ರ ಮೇಲೆ ಟಾರಿನ್ ಬರುತ್ತೆ ಸರ್. ಅಂದರೆ ಇದು ಕೊಟ್ಟಿರೋದು ವಾಲ್ ಅಷ್ಟೇ ಸರ್, ಏನಿಲ್ಲ ಸರ್. ನಾನು ಸೆಪ್ಟೆಂಬರ್ ತನಕ ಸ್ವಲ್ಪ ಟೈಮ್ ಬೇಕಾಗುತ್ತೆ ಸರ್.
ಇದು ಯಾವ್ದಿದು?
ಸರ್, ಇದು ಏಪ್ರಿಲ್ ಮುಗೀತು ಸರ್.
ಏಪ್ರಿಲ್ ಮೊದಲು.
ಇದು
ಮತ್ತೆ ಮೇ, ಜೂನ್, ಜುಲೈ, ಆಗಸ್ಟ್, 4 ತಿಂಗಳು.
3 ತಿಂಗಳಿಗೆ
ಈಗ ಅದ್ 4 ತಿಂಗಳಲ್ಲಿ 2 ತಿಂಗಳು ಮಳೆನೇ ಇರುತ್ತಲ್ಲ ಫುಲ್. ಮಳೆಲಿ ಎಲ್ಲಿ ಮಾಡೋಕ್ಕಾಗುತ್ತೆ ಕೆಲಸ ನೀವು?
ಸರ್. ಸರ್, ಸೆಪ್ಟೆಂಬರ್ಗೆ ಅಟ್ಲೀಸ್ಟ್ ಸ್ಲ್ಯಾಬರ್ ಹಾಕೊಂಡ್ರೆ ಮೇಲ್ಗಡೆ ಪ್ಯಾರಾಪಿಟ್ ವಾಲ್ ಅದಕ್ಕೆ ಇದಕ್ಕೆ ಎಲ್ಲ ಒಂದು ಡಿಸೆಂಬರ್ ಒಳಗೆ.
ಈ ಪ್ಯಾರಾಪಿಟ್ ವಾಲ್ ಬೇಕಿದ್ರೆ ನಿಧಾನಕ್ಕೆ ಮಾರಿ, ಪ್ಯಾರಾಪಿಟ್ ವಾಲ್ ಸಮಸ್ಯೆ ಇಲ್ಲ.
ಅದೇ ಹಾಂ
ಈ 3 ಸ್ಲಾಬ್ ಆದ್ರೆ ಅಟ್ಲೀಸ್ಟ್ ಸಮಾಧಾನ ಆಯ್ತದೆ ಈ ಜನಕ್ಕೆ. ಇದೆಲ್ಲ ಧೂಳು ಹಿಡಿತೈತಲ್ಲ, ಯಾರು ಅದ್ ನೋಡಿ ಅದ್ರ ಮೇಲೆಲ್ಲ ಬೆಳೆ ಬೆಳೆದೈತೆ.
ಸರ್, ಅವೇನು ತೊಂದರೆ ಇಲ್ಲ ಸರ್. ಇವು ನಂಗೆ ತೆಗೆದು ಇಲ್ಲಿಗೆ ಸಪೋರ್ಟ್ ಇಟ್ಕೊಳ್ಳೋದು
ನಿಮ್ ಯಾರ್ಡಲ್ಲಿ ಯಾರು ಇಲ್ವೇನೋ? ನಿಮ್ ಯಾರ್ಡಲ್ಲಿ ಯಾರಿದಾರಲ್ಲಿ?
ಇದಾರೆ ಸರ್, ಇದಾರೆ ಸರ್.
ಯಾರಿಲ್ಲ, ಸುಮ್ಮನೆ ಇರಿ. ಯಾರಿಗೆ ಹೇಳ್ತಿದ್ದೀರಿ?
ಸೆಕ್ಯೂರಿಟಿ ಇರ್ತಾರೆ
ಕೆಲಸ ಮಾಡಕ್ ವರ್ಕರ್ ಜನನೇ ಇಲ್ಲ ಸರ್, ಜನನೇ ಇಲ್ಲ ಕೆಲಸ ಮಾಡಕ್.
ನಾಲ್ಕು ಜನ ಇದಾರೆ ಸರ್, ನಾಲ್ಕು ಜನ ಅವ್ರೆ, ನಾಲ್ಕು ಜನ ಅವ್ರಣ, ನಾಲ್ಕು ಜನ ಅವ್ರೆ.
ಬಂದ್ ಬಿದ್ದು 6 ತಿಂಗಳಾಯ್ತು.
ಪ್ರತಿ ಸಲನೂ ಅಣ್ಣ ಇಲ್ಲಿ ಕಾಂಕ್ರೀಟ್ ಹಾಕಕ್ ಬರ್ತಾರಣ್ಣ, ಒಂದ್ ನಿಮಿಷ ಕಾಂಕ್ರೀಟ್ ಹಾಕಕ್ ಬರ್ತಾರಣ್ಣ. ಫ್ಯೂಚರ್ ಸೇಫ್ಟಿ ಇಟ್ಕೊಳ್ತಾರೆ, ಕಾಂಕ್ರೀಟ್ ಹಾಕಿರ್ತಾರೆ ಅವ್ರಲ್ಲವ. ಆ ಕಡೆ ಈ ಕಡೆ ಲೇಬರ್ ನಿಲ್ಸಿರಲ್ಲ ಅವರು ಕಾಂಕ್ರೀಟ್ ಹಾಕ್ಬೇಕಾರೆ.
ಏ ಅದೆಲ್ಲ ನೋಡ್ಕೊಳ್ಳಿ.
ಕಾಂಟ್ರಾಕ್ಟ್ ಸಖತ್ ಬೇಜವಾಬ್ದಾರಿ ತಂದೇ ಕೆಲಸ ಮಾಡ್ತಾರೆ. ಮೊದಲು ಟಾರ್ ಹಾಕೋಕ್ಕಿಂತ ಮುಂಚೆ.
ಅದು ನಾವು ಗಲಾಟೆ ಮಾಡ್ಬಿಟ್ಟು ನೀವು ಅದೇನು ಇದು ಮಾಡಿದ್ರಂತಲ್ಲ ಟಾರ್ ಹಾಕ್ಬೇಕಾದ್ರೆ, ಅದೇ ನೀವೇನು ಕಿರಿಕಿರಿ ಮಾಡಿದ್ರಂತಲ್ಲ ಐತೆ ರೈಲ್ವೆ ಅವರು NH double ಹೇಳ್ತಿದ್ರು, ಟಾರ್ ಹಾಕ್ಸಿತ್ತಲ್ಲ ಲಾಸ್ಟ್ ಮಂತ್ ಅದು.
ಹಾಂ, yes sir, okay sir.
ಅಲ್ಲಿ ಅದೇನು ಯಾವ opposite things what happened?
No sir, we are not.
They were telling that the railway people was opposed and
Which area sir?
no, in that gate they were telling ಈಗ ಟಾರ್ ಹಾಕ್ಸೋದಕ್ಕೂ ನಿಮ್ಗೆ ತೊಂದರೆ ಕೊಡ್ಬಾರ್ದು.
No sir, we have not. No, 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 no.
Sir.
ಮತ್ತೆ ಇನ್ನೊಂದು ಅಲ್ಲಲ್ಲ, 3 ಮಂತ್ಸ್ ಆಯ್ತು, ಮತ್ತೆ ಈಗ ಇನ್ನೊಂದು ಲೇಯರ್ ಹಾಕ್ತಾರೆ
ಇಲ್ಲ ಸರ್, ಅಲ್ಲಿ ಹಾಕಿದ್ದೆ ಆಗಲೇ 3 ತಿಂಗಳಾಯ್ತು. ಏನು ಗೊತ್ತು, ಏನು ತೊಂದರೆ ಗೊತ್ತಿಲ್ಲ.
ನೀವೆಲ್ಲ ಬಿಡಿ, NHR ನೀವಲ್ಲ.
ಇವಾಗ.
ಹಾಂ,
NHR ಹಾಕಿದ್ದಾರೆ.
NH ಅವರು ರೈಲ್ವೆದವ್ರೇನೋ ಅಪೋಸ್
NH.
ಇಲ್ಲ ಇಲ್ಲ ಸರ್, ಆ ಥರ ವಾಪಸ್ ಮಾಡಿ.
ಮಾಡಿದ್ರಿ ಅಂತ ಅವ್ರು ಹೇಳಿದ್ರು. ಯಾವಾಗ ನಾನು ಲಾಸ್ಟ್ ಸಲ ಗಲಾಟೆ ಮಾಡಿದ್ಮೇಲೆ ಒಂದು ಲೇಯರ್ ಹಾಕೋರೆ, ಮತ್ತೆ ಇನ್ನೊಂದು ಲೇಯರ್ ಹಾಕ್ತಾರೆ.
ಹಲೋ ಸರ್, ನೀವು ಬಂದಿದ್ದೀರಲ್ಲ, ನಿಮ್ಗೂ ಬರ್ತದ ಇದು?
ಇಲ್ಲ ಸರ್, ಕೆಲಸ ಅವ್ರದ್ದು, ಬಟ್ ತಮ್ಮದು ಲೆಟರ್ ಬಂದಿದೆ ಅಂತ ನಾನು ಅದೇ ಡಿವಿಷನ್ ಲೆಟರ್ ಕಳಿಸಿ, ಒಂದು ಮೆಸೇಜ್ ತಮ್ಮ PA ಕಳಿಸಿ ಸರ್.
ಯಾವುದು?
ಇಲ್ಲ ಸರ್, ಕಡೆ.
ಡಾಕ್ಯುಮೆಂಟ್ ಸರ್ ಕಳಿಸಿದ್ದೀನಿ. ಒಂದು ಇದು ಸ್ಯಾಂಕ್ಷನ್ ಆಗಿ ಸ್ವಲ್ಪ ಲೇಟ್ ಆಗುತ್ತೆ ಸರ್. ಈ ಕ್ಲೀನಿಂಗ್ ಬೇರೆ ಡಿಪಾರ್ಟ್ಮೆಂಟ್ ಸರ್. ನಾವು ಎಸ್ಟಿಮೇಟ್ ಕೊಡ್ತೀವಿ, ಇಷ್ಟಿಷ್ಟು ಏರಿಯಾ ಬರ್ತದೆ.
ಈಗ ಹೇಳ್ಬೇಕಾ ಮಿನಿಸ್ಟ್ರಿಗೆ ಹೇಳ್ಬೇಕಾ ಇದು?
ಈ ಡಿವಿಷನ್ ಸರ್, ನಾವು DRM ಅಂತ ಮಾತಾಡಿದ್ದೀನಿ.
ಈಗ ಹೊಸವ್ರು ಬಂದಲ್ವಾ DRM?
ಹಾಂ, ಬಂದಿದೆ ಸರ್. ಈ ಥರ ಪ್ರಾಸೆಸ್ ಇದೆ ಸರ್.
ಎಷ್ಟು ಕ್ರೋರ್ಸ್ ಇದು?
ಇದು ಫ್ರೀಕ್ವೆನ್ಸಿ ಸರ್.
ಅವತ್ತು ನಾನು ಹೋಗಿ 2 ದಿನಕ್ಕೆ ಟಾಯ್ಲೆಟ್ ನೀರು ಹಾಕಿದ್ರಿ, ಒಂದು ನೀರು ಕೊಟ್ರಿ, ಕುಡಿಯೋ ನೀರು ಡ್ರಿಂಕ್ RO ಎಲ್ಲ ಹಾಕಿದ್ರಿ.
ಸರ್, ನನ್ನ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಸರ್, ಅದು ಡಿಪಾರ್ಟ್ಮೆಂಟ್ ಬೇರೆ.
2 ದಿನ ಆದ್ಮೇಲೆ ಮತ್ತೆ ನಿಂತೋಗಿದೆ ಅಂತ ಅವ್ರು ಗಲಾಟೆ ಮಾಡ್ತಿದ್ರು ಇವತ್ತು. ಬೀರೂರು ಸ್ಟೇಷನ್ ಅಷ್ಟೇ, ಕಡೂರು ಸ್ಟೇಷನ್ ಅಲ್ಲೂ ಅಷ್ಟೇ.
ನನಗೆ ಪರ್ಸನಲ್ ತಗೊಂಡು ನನ್ನ ಕಡೆಯಿಂದ ಜನ ಪರ್ಸನಲ್ ಬಿಟ್ಟಿದೆ ಸರ್.
ಯಾವಾಗ
ಅದು ಇವತ್ತಿಂದ ನಾನು ಬಿಟ್ಟಿದೆ ಸರ್. ಕಡೂರು ಬೀರಲ್ಲೇ ಜನ ಇದೆ ಸರ್, ಅವ್ರಿಗೆ ಟೈಪ್ ಮಾಡ್ತೀನಿ.
ಆ ಬೀರೂರು ಕನ್ನಡನೇ ಬರಲ್ಲ ಅವ್ರಿಗೆ.
ಹಾಂ, ಹೌದು ಸರ್, ಸಮಾಚಾರ ಬಿಹಾರ್
ಯಾರು ಇವರು ಬಿಹಾರ್ ಅವರು,
ಯಾರಲ್ಲ? ಹಾಂ.
SM sir.
ಅವ್ರು ಬಿಹೇವ್ ಮಾಡಕ್ಕೆ ಬರಲ್ಲ ಅವ್ರಿಗೆ. ಪ್ಯಾಸೆಂಜರ್ಸ್ ಜೊತೆ ಹೆಂಗ್ ಬಿಹೇವ್ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ ಅವ್ನಿಗೆ. ಅವ್ರ ಮೇಲೆ ನೋಟ್ ಮಾಡಿ ಅಂತ ಹೇಳಿದ್ನಲ್ಲ ನಾನು.
ಹ್ಞೂ ಸರ್.
ಸುಮ್ಮನೆ ಅವೆಲ್ಲ ಮಾಡ್ಕೊಂಬೇಡಿ. ನಾವು ಮಾಡೋದು ನಿಮ್ಮ DRM complaint ಮಾಡೋದು ಸುಮ್ಮನೆ ನಾವು ನಮ್ಮಿಂದ ನೀವು ನಮ್ಮನ್ನ ಕೆಟ್ಟವ್ರು ಮಾಡೋದು.
ಇಲ್ಲ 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 ಸರ್, ಇಲ್ಲ ಸರ್, ಮಾಡ.
ಅದ್ರ ಮೇಲೆ ಸ್ಟೇಟ್ಮೆಂಟ್ ಎಲ್ಲಿದೆ? ಇವತ್ತು ನಮ್ಮ ಏನು ನಮ್ಮ ಜಿಲ್ಲೆಗೆ ಬಹುಮುಖ್ಯವಾದಂಥ ಅಂಗಡಿಯಲ್ಲಿ ROBನ ಇವತ್ತು ವೀಕ್ಷಣೆಗೆ ನಮ್ಮ ಎಲ್ಲ ಅಧಿಕಾರಿಗಳ ಜೊತೆ ಇವತ್ತು ಬಂದಿದ್ವಿ. ಸಾರ್ವಜನಿಕರು ಕ್ರಮೇಣ ದೂರುಗಳಿತ್ತು, ಒಂದು ಕೆಲಸನೇ ಕಾಮಗಾರಿ ಸ್ಥಗಿತಗೊಳಿಸಿದ್ದಾರೆ, ಆಮೇಲೆ ಕುಂಠಿತವಾಗಿದೆ ಕಾಮಗಾರಿ ಅಂತ ಒಂದು ವೀಕ್ಷಣೆಗೆ ಅಂತ ಬಂದಿದ್ವಿ. ನಮ್ಮ ಅಧಿಕಾರಿಗಳು, ನಮ್ಮ ರೈಲ್ವೆ ಅಧಿಕಾರಿಗಳಿದ್ದೀವಿ, ನಾವೆಲ್ಲ ಒಟ್ಟಿಗೆ. ಇವತ್ತು ಏಜೆನ್ಸಿ ಅವ್ರು ಹೇಳ್ತಾರೆ, ನಮ್ಮ MV construction ಅವ್ರು ಹೇಳ್ತಿದ್ದಾರೆ ಡಿಸೆಂಬರ್ ಒಳಗಡೆ ಮುಗಿಸ್ಕೊಡ್ತೀವಿ ಅಂತ. ನಾನು ಅವ್ರಿಗೂ ಒಂದು ಚಾನ್ಸ್ ಕೊಟ್ಟು ನೋಡ್ಬೇಕು, ನಾವು ಒಂದು ಗೌರವ ಕೊಡಬೇಕು, ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ. ಡಿಸೆಂಬರ್ವರೆಗೆ ಕಂಪ್ಲೀಟ್ ಆಗಲಿ ಅನ್ನೋದು ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ನಾನು ಸಹ ತಾಳ್ಮೆಯಿಂದ ನಮ್ಮ ಜನರ ಒಂದು ಸಾರ್ವಜನಿಕರ ಹಿತಾಸಕ್ತಿಯಿಂದ ಡಿಸೆಂಬರ್ವರೆಗೂ ನಾವು ಕಾಯ್ತೀವಿ. ಅದಾದಮೇಲೆ ಮುಂದೆ ಏನು ಮಾಡಬೇಕು ನೋಡೋಂಥ ಕೆಲಸ ಮಾಡ್ತೀವಿ. ನನ್ನ ಪ್ರಕಾರ 100ಕ್ಕೆ 100 ಭಾಗಶಃ ಡಿಸೆಂಬರ್ಗೆ ನಮ್ಮ ಅವ್ರ ಏಜೆನ್ಸಿ ಹೇಳಿರೋ ಪ್ರಕಾರ 100ಕ್ಕೆ 100 ಕಾಮಗಾರಿ ಪೂರ್ಣಗೊಳ್ಳುತ್ತೆ ಅಂತ ನಾನು ಭರವಸೆ ಇಟ್ಕೊಂಡಿದ್ದೀನಿ. ಜೊತೆಗೆ ಈಗ ಕಳೆದ ಬಾರಿ ಮಳೆ ಆಗಿರ್ಬೋದು, ಹಲವಾರು ನ್ಯೂನ್ಯತೆಗೋಸ್ಕರ ಈ ಒಂದು ಮೇಲ್ಸೇತುವೆ ಕುಸಿತಗೊಂಡಿತ್ತು. ಹೀಗಾಗಿ ಇದನ್ನ ತುಂಬ ಸೂಕ್ಷ್ಮವಾಗಿ ನೋಡಬೇಕು. ಈಗಾಗಲೇ ಒಂದ್ಸಲಿ ಇದರಿಂದ ಅವಾಂತರಗಳಾಗಿರೋದ್ರಿಂದ ಇದನ್ನು ಸೂಕ್ಷ್ಮವಾಗಿ ನಾವು ಏನಂತ ಹೇಳ್ತಾರೆ, ಈ ಕಾಮಗಾರಿನ ಮಾಡಬೇಕಾಗಿದೆ. ಡಿಸೆಂಬರ್ ಒಳಗೆ ಬಹುತೇಕ ಕಾಮಗಾರಿ ಪೂರ್ಣಗೊಳಿಸ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಜೊತೆಗೆ ಇವತ್ತು ಈ ಭಾಗದಲ್ಲಿ ಈ ಒಂದು ಅಂಗರಳ್ಳಿ ಮೇಲ್ಸೇತುವೆ ಆಗೋದ್ರಿಂದ ಈಗ ಇರೋ ಸಮಸ್ಯೆಗಳು ನಮ್ಮ ಮೈಸೂರಿಗೆ ಹೋಗೋರು ಆಗಿರ್ಬೋದು, ಕೊಡಗುಗಾಗಿರ್ಬೋದು, ಚಾಮರಾಜನಗರ 3-4 ಜಿಲ್ಲೆಗೆ ಈ ಒಂದು ಮೇಲ್ಸೇತುವೆ ಸಮಸ್ಯೆ ಆಗಿದೆ. ಹಾಗಾಗಿ ಇದನ್ನ ಕಳೆದ ಬಾರಿ ನಾನು ಸಚಿವರು ಸಹ ಮನವಿಯನ್ನು ಮಾಡಿದ್ದೆ. ಅವರು ಸಹ ನಮ್ಮ ಇಲ್ಲಿ ಮೈಸೂರು DRM ಅವ್ರಿಗೂ ಸೂಚನೆಯನ್ನು ಕೊಟ್ಟಿದ್ರು. ಇನ್ನು ಲೇಬರ್ ಶಾರ್ಟೇಜ್ ಅಂತ ಕಾರಣ ಹೇಳ್ತಿದ್ದಾರೆ. 100ಕ್ಕೆ 100 ಡಿಸೆಂಬರ್ ಒಳಗೆ ಈ ಕಾಮಗಾರಿ ಮುಗಿಬೋದು ಅಂತ ನಾನು ಭಾವಿಸ್ತೇನೆ.
ಎಷ್ಟು ಕ್ರೋರ್?
ಸುಮಾರು ಈ ಎರಡನೇ MV construction ಅವ್ರಿಗೆ ಎರಡನೇ ಅವಧಿಯ ಇದೊಂದು ಏನಂತಾರಲ್ಲ, ಟೆಂಡರ್ ಪ್ರಕ್ರಿಯೆ ಆಗಿರೋದು. ಕಳೆದವ್ರನ್ನು ಟೆಂಡರ್ ಅವ್ನು ಕಂಪ್ಲೀಷನ್ ಮುಗಿದಿದೆ. ಆದಮೇಲೆ ಇದು ಕುಸಿತ ಆಗಿ ಈಗ ಹೊಸಬರಿಗೆ ಆಗಿದ್ದು MB ಕನ್ಸ್ಟ್ರಕ್ಷನ್ಗೆ ಸುಮಾರು ಎಷ್ಟು 9.9 ಕೋಟಿ 65 ಲಕ್ಷದಷ್ಟು ಮೊತ್ತದ ಇದೊಂದು ಕಾಮಗಾರಿ.
9.6.
ಇವರು ಲೇಬರ್ ಸಮಸ್ಯೆಯಿಂದ, ಕಟ್ಟಡ ಕಾರ್ಮಿಕರ ಸಮಸ್ಯೆಯಿಂದ ಕುಂಠಿತ ಆಗಿದೆ ಅಂತ ಹೇಳಿದ್ದಾರೆ. ಅವ್ರು ಡಿಸೆಂಬರ್ವರೆಗೂ ಕಾಲಾವಕಾಶ ತಗೊಂಡಿದ್ದಾರೆ. ಒಂದು ಅವಕಾಶ ಕೊಟ್ಟು ನೋಡೋಣ ಅನ್ನೋದು.
ಅಲ್ಲ ಅಲ್ಲ, ಸಾರ್ವಜನಿಕರು ದೂರು, ರಾಷ್ಟ್ರೀಯ ಹೆದ್ದಾರಿ ಥರ ನಿರ್ಮಾಣ ಮಾಡ್ತಾ ಇಲ್ಲ ಅಂತ.
ಈಗ ಸಾರ್ವಜನಿಕರ ಹಿತಾಸಕ್ತಿಗೆ ಹೊಳೆನರಸೀಪುರದಲ್ಲಿ ಅಗಲ ಉದ್ದ ಬೆಳೆದೇ ಇಲ್ಲ. ಹೊಳೆನರಸೀಪುರ ಇದೇ ಒಂದು ಕಾಂಪ್ಯಾಕ್ಟ್ ಆಗಿದೆ. ಹಾಗಾಗಿ ಇನ್ನೂ ನೂರಾರು ಯೋಜನೆಗಳು ತರ್ಬೋದಾಗಿತ್ತು. ವೈಯಕ್ತಿಕವಾಗೋಸ್ಕರ ರಸ್ತೆಗಳೆಲ್ಲ ತಂದ್ರೆ ಅದು ಯಾರು
ಅಲ್ಲ, ಪಟ್ಟಣ ಏನಾದರೂ ವಿಸ್ತೀರ್ಣ ಮಾಡಲಿಕ್ಕೆ ಏನಾದ್ರು ಹೊರಟಿದ್ದಾರಾ ಏನಾದ್ರು?
ಯಾವುದು ಯಾವ ಪಟ್ಟಣ ಕೇಳಿ ಕೇಳಿ.
ನೀವು ಪಟ್ಟಣ ಹೊಳೆನರಸೀಪುರವನ್ನು ಸ್ವಲ್ಪ ವಿಸ್ತಾರವಾಗಿ ಏನೋ ಮಾಡಿ.
ನೀವು ಇವ್ರು ಹೇಳ್ತಾ ಇರೋದು ನ್ಯಾಷನಲ್ ಹೈವೇ ಈಗೇನು ಕಾಮಗಾರಿ ನಡೀ ಬ್ಯೂಟಿಫಿಕೇಶನ್ ನಡೀತಾ ಇದೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಅಲ್ಲಲ್ಲ.
ಅದನ್ನ ಇವ್ರು ಹೇಳ್ತಾ ಇರೋದು ಸತ್ಯ, ಸಾರ್ವಜನಿಕರು ದೂರ ಬಂದಿರೋದು ಸತ್ಯ. ನಾನು ಹೇಳ್ತಾ ಇರೋದೇನು, ಸಾರ್ವಜನಿಕರಿಗೂ ಸಮಸ್ಯೆ ಆಗದಂಗೆ, ಜೊತೆಗೆ ಏನು ಕಾಂಟ್ರಾಕ್ಟರ್ ಸಹ ಕ್ವಾಲಿಟಿ ವರ್ಕ್ ಆಗಿರ್ಬೋದು, ಮತ್ತೆ ನಾರ್ಮ್ಸ್ ಏನಿರ್ತದೆ, ಕಂಡೀಷನ್ಸ್ ಏನು, ಷರತ್ತುಗಳು ಏನಿರ್ತದೆ, ಅದನ್ನ ಫುಲ್ಫಿಲ್ ಮಾಡಿ ಕಾಮಗಾರಿ ಮುಗಿಸಿ ಅನ್ನೋದನ್ನ ಸಾರ್ವಜನಿಕರ ಒಂದು ಬೇಡಿಕೆ ಇದೆ. ಅದು ಈ ವಾರದಲ್ಲಿ ಅದನ್ನ ಪರಿಶೀಲಿಸಿ ಏನಾದ್ರು ನ್ಯೂನತೆಗಳಿದ್ರೆ ಸ್ಥಳದಲ್ಲಿಯೇ ಆ ನ್ಯೂನತೆಗಳನ್ನ ಸರಿಪಡಿಸ್ಕೊಳ್ಳೋಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಡೋ ಕೆಲಸ ಮಾಡ್ತೀನಿ. ಆಯ್ತಾ?